ಒಂದು ಕಾಡಿನಲ್ಲಿ ಶಾಂತಿಯುತ ಹಕ್ಕಿಯು ಪ್ರತಿದಿನ ಬೆಳಿಗ್ಗೆ ಎದ್ದು ಕೆಲಸ ಮಾಡುತ್ತಿತ್ತು. ಅದು ಹೂವಿನಿಂದ ಜೇನು ಸೆಳೆದು ತನ್ನ ಗೂಡು ತುಂಬಿಸುತ್ತಿತ್ತು. ಆದರೆ ಅದೇ ಕಾಡಿನಲ್ಲಿ ಮಂಗ ಒಂದು ದಿನವಿಡೀ ಮರದಿಂದ ಮರಕ್ಕೆ ಜಿಗಿದು ಆಟವಾಡುತ್ತಾ ಕಾಲ ಕಳೆಯುತ್ತಿತ್ತು. ಅಯ್ಯೋ, ನೀನು ಕೆಲಸ ಮಾಡಿ ಮಾಡಿ ಹಾಳಾಗ್ಬೇಡ. ಬಾ, ನನ್ಜೊತೆ ಆಟವಾಡೋಣ.
ಇವತ್ತು ನಾನು ಮಾಡುತ್ತಿರುವ ಕೆಲಸ ನಾಳೆಯ ತಯಾರಿಗೆ. ನಾವು ಚನ್ನಾಗಿರೋ ಸಮಯದಲ್ಲಿ ಕೆಲಸ ಮಾಡ್ಬೇಕು.
ನಾಳೆ ನಾವು ಇರ್ತಿವೋ ಇರಲ್ವೋ, ಇವತ್ತು ಖುಷಿಯಾಗಿ ಆಟ ಆಡೋಣ ಬಾ.
ಇಲ್ಲ, ನಾನು ಕೆಲ್ಸ ಮಾಡ್ಬೇಕು.
ಕೆಲವು ದಿನಗಳ ನಂತರ ಕಾಡಿನಲ್ಲಿ ತುಂಬಾ ಮಳೆ ಬರುತ್ತದೆ. ಆ ಮಳೆಗೆ ಮರಗಳೆಲ್ಲ ಬಿದ್ದು ಮಂಗಕ್ಕೆ ಆಹಾರ ಇಲ್ಲದಂತೆ ಆಗುತ್ತದೆ. ಆ ಮಂಗಕ್ಕೆ ಆಹಾರ ಎಲ್ಲಿ ಹುಡುಕಿದರೂ ಸಿಗುತ್ತಿರಲಿಲ್ಲ. ಆಹಾರ ಹುಡ್ಕುತ್ತಾ ಸೊರಗಿ ಹೋಗಿತ್ತು. ಅದನ್ನು ಗಮನಿಸಿದ ಆ ಪಕ್ಷಿ.
ಇಲ್ಲಿ ಬಾ ಮಿತ್ರ, ಈ ಆಹಾರ ನಿನ್ನದು ಕೂಡ, ನಾನು ಅವತ್ತು ದುಡಿದಿದ್ದೆ ಇವತ್ತು ನೆಮ್ಮದಿಯಿಂದ ತಿನ್ನೋದಿಕ್ಕೆ. ಬಾ, ಇಬ್ಬರು ಹಂಚಿ ಕೊಂಡು ತಿನ್ನೋಣ.
ಧನ್ಯವಾದಗಳು ಗೆಳತಿ, ಆಹಾರವನ್ನು ನೀಡಿದ್ದಕ್ಕೆ.
ಇರಲಿ ಬಿಡು ಮಿತ್ರ, ನಿನಗೆ ನೀಡದಿಲ್ದೆ ಇನ್ನಾಯಾರಿಗೆ ನೀಡಲಿ ನಾನು.
ನನಗೆ ಇವಾಗ ತಿಳಿಯಿತು, ನಮ್ಮ ಸಮಯ ಚೆನ್ನಾಗಿದ್ದಾಗ ಏನನ್ನಾದರೂ ಕೂಡಿ ಇಟ್ಟರೆ ಅದೇ ನಮಗೆ ಕಷ್ಟ ಕಾಲದಲ್ಲಿ ಆಗುವುದು ಎಂದು.
ಬಾ ಮಿತ್ರ, ಇನ್ನೆತಕೆ ತಡ, ಆಹಾರವನ್ನು ಹುಡುಕುತ್ತ ಹೋಗೋಣ.